ನಮ್ಮ ನೆಚ್ಚಿನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡದ ರಾಜರತ್ನ ಅಂತ ಫೇಮಸ್ ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪ್ಪು ಸರ್ ಅವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ, ನಮ್ಮೆಲ್ಲರ ಪ್ರೀತಿಯ doctor Puneeth Rajkumar power star ರವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಜನನವಾಗುತ್ತೆ. ಇವರು ಭಾರತದ ಚೆನ್ನೈನಲ್ಲಿ ಜನಿಸ್ತಾರೆ. ಇವರ ತಂದೆ ಡಾಕ್ಟರ್ ರಾಜ್‌ಕುಮಾರ್ ಹಾಗೂ ತಾಯಿ ಪಾರ್ವತಮ್ಮ. ಇವರು ರಾಜ್‌ಕುಮಾರ್ ಹಾಗೂ ಪಾರ್ವತಮ್ಮರಿಗೆ ಐದನೇ ಮಗ ಹಾಗೂ ಕಿರಿಯ ಮಗನಾಗಿರುತ್ತಾರೆ. ಇವರ ಸಹೋದರರಾದ ರಾಜ್‌ಕುಮಾರ್ ಹಾಗೂ ರಾಘವೇಂದ್ರ ರಾಜ್‌ಕುಮಾರ್ ಅವರು ಕೂಡ ಜನಪ್ರಿಯ ನಟರಾಗಿದ್ದಾರೆ. ಪುನೀತ್ ಅವರು ಆರು ವರ್ಷದ ವಯಸ್ಸಿನಲ್ಲಿದ್ದಾಗ ಅವರ ಕುಟುಂಬ ಮೈಸೂರಿಗೆ ಸ್ಥಳಾಂತರಗೊಂಡಿತು. ಅವರು ಹತ್ತು ವರ್ಷದ ವಯಸ್ಸಿನವರಾಗುವವರೆಗೂ ಅವರಿಗೂ ಹಾಗೂ ಅವರ ಸಹೋದರಿ ಪೂರ್ಣಿಮಾರವರಿಗೂ ಅವರ ತಂದೆ ಡಾಕ್ಟರ್ ರಾಜ್‌ಕುಮಾರ್ ಅವರು ಚಲನಚಿತ್ರದ ಸ್ಥಳಕ್ಕೆ ಕರೆದುಕೊಂಡು ಹೋಗ್ತಾ ಇದ್ರು. ಪುನೀತ್ ಡಿಸೆಂಬರ್ ಒಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ಚಿಕ್ಕಮಗಳೂರಿನ ಅಶ್ವಿನಿರವರನ್ನು ವಿವಾಹವಾಗುತ್ತಾರೆ. ಇವರಿಗೆ ಇಬ್ಬರು ಪುತ್ರಿಯರಿದ್ದಾರೆ, ವಂದಿತಾ ಹಾಗೂ ಧೃತಿ. ಪುನೀತ್ ಅವರು ಬಹಳಷ್ಟು ಜನರಲ್ಲಿ ಒಬ್ಬ ದೊಡ್ಡ ಸಾಧಕ ಎಂದೇ ಹೇಳಬಹುದು. ಇವರು ಮಾಡಿರ್ತಕ್ಕಂತಹ ಕೆಲಸವೇ ಇಲ್ಲ. ಎಲ್ಲರೂ ದುಡ್ಡಿಗಾಗಿ ಕೆಲಸ ಮಾಡಿದರೆ ಇವರು ಜನರಿಗಾಗಿ ಕೆಲಸ ಮಾಡ್ತಾರೆ. ಒಂದು ಯಾವುದೇ ರೀತಿಯ ಹಣದ ವ್ಯಾಮೋಹವೇ ಇರದಂತಹ ಒಬ್ಬ ವ್ಯಕ್ತಿ ಎಂದರೆ ಅದು ನಮ್ಮ ಪುನೀತ್ ಅವರು. ಎಷ್ಟೇ ದುಡ್ಡಿದ್ದರೂ ಕೂಡ ತಮ್ಮ ಬಳಿ ದುಡ್ಡೇ ಇಲ್ಲ, ಸಾಮಾನ್ಯ ಜನರಂತೆ ವರ್ತಿಸುತ್ತಿದ್ದ ಒಬ್ಬ ಒಬ್ಬ ಜನಪ್ರಿಯ ನಟ ಎಂದರೆ ಅದು ನಮ್ಮ ಅಪ್ಪು ಅಂದರೆ ಪಾತ್ರ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರು ಮಾತ್ರ. ಅವರು ಅಪ್ಪು ಚಿತ್ರದಲ್ಲಿ ಒಬ್ಬರೇ ಹಾಡಿದ್ದಾರೆ ಹಾಗೂ ಜೊತೆ ಜೊತೆಯಲ್ಲಿ ಚಿತ್ರದಲ್ಲೂ ಕೂಡ ಹಾಡಿದ್ದಾರೆ ಹಾಗೂ ಜಾಕಿ ಸಿನಿಮಾದಲ್ಲೂ ಕೂಡ ಹಾಡಿದ್ದಾರೆ. ಅವರ ಸಹೋದರ ಲವಕುಶ ಸಿನಿಮಾದಲ್ಲೂ ಕೂಡ ಅಪ್ಪು ಅವರು ಹಾಡಿದ್ದಾರೆ. ಇವರು ಕೇವಲ ಸಿನಿಮಾದ ನಟ ಅಲ್ಲ, ಇವರು ಚಿತ್ರರಂಗಕ್ಕೆ ಒಂದು ದೊಡ್ಡ ಕಲೆ ಅಂತಾನೆ ಹೇಳಬಹುದು. ಚಲನಚಿತ್ರದ ನಟನೆ ಹಾಗೂ ಚಿತ್ರಗೀತೆ ಹಾಡುವುದರಲ್ಲಿ ನಮ್ಮ ಅಪ್ಪು ಅವರು ಎತ್ತಿದ ಕೈ. ಎರಡ್ ಸಾವಿರದ ಹನ್ನೆರಡರಲ್ಲಿ ಪುನೀತ್ ಅವರು ಕನ್ನಡದ ಕೋಟ್ಯಾಧಿ ಎನ್ನುವಂತಹ ಒಂದು ಟಿವಿ ಪ್ರೋಗ್ರಾಂಗೆ ಇವರು ಸೇರಿಕೊಂಡರು. ಇವರು ನಡೆಸಿಕೊಡಲು ಆರಂಭಿಸಿದರು. ಆಗಿನಿಂದ ಇಂದಿಯವರೆಗೂ ಕನ್ನಡದ ಕೋಟ್ಯಾಧಿಪತಿ ಎಂದರೆ ಪ್ರಸಿದ್ಧವಾಗಿರುವ ಒಂದೇ ಹೆಸರು ನಮ್ಮ ಕರುನಾಡ ಕೀರ್ತಿ ತಂದಿರುವಂತಹ ಅಪ್ಪು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರು. ಹಾಗೂ ಕಲರ್ಸ್ ಕನ್ನಡದಲ್ಲಿ ಫ್ಯಾಮಿಲಿ ಪವರ್ ಎಂಬುವಂತಹ ಶೋಗೂ ಕೂಡ ಇವರು ನಿರೂಪಣೆ ಮಾಡಿದ್ದಾರೆ. ಆ ಒಂದು ಶೋ ಕೂಡ ಇವತ್ತಿನವರೆಗೂ ಅದರಲ್ಲೂ ಹೆಸರು ಯಾರದು ಮೇಲೆ ಬರುತ್ತದೆ ಎಂದರೆ ಪುನೀತ್ ರಾಜ್‌ಕುಮಾರ್ ಎಂಬ ಹೆಸರೇ ಕೇಳಿ ಬರುತ್ತದೆ. ಯಾಕೆಂದರೆ ಇವರು ನಡೆಸಿಕೊಡುತ್ತಿದ್ದಂತಹ ಪ್ರೋಗ್ರಾಮ್ಗಳಾಗಿರಬಹುದು, ಶೋಗಳಾಗಿರಬಹುದು ಅಷ್ಟು ಅದ್ಭುತವಾಗಿರುತ್ತಿದ್ದವು. ಇವರು ಮಾತನಾಡಿದರೆ ಸಾಕು, ಎಲ್ಲರೂ ಕೂಡ ಅಲರ್ಟ್ ಆಗಿ ಕೂರ್ತಾ ಇದ್ರು. ಅಷ್ಟು ಚೆನ್ನಾಗಿ ಮಾತುಗಳನ್ನ ಆಡ್ತಾ ಇದ್ರು. ಇನ್ನು ಇವರ ನಗು ಬಗ್ಗೆ ಹೇಳೋದಾದ್ರೆ ಇವತ್ತಿಗೂ ಜನರು ಕಣ್ಮರೆಯಾದರೂ ಕೂಡ ಕಣ್ಣಿನಲ್ಲಿ ತುಂಬಿಕೊಂಡಿದ್ದಾರೆ ನಮ್ಮ ಪ್ರೀತಿಯ ಅಪ್ಪು ಸರ್ ಅವರನ್ನ. ಬನ್ನಿ ಮುಂದಿನ ವಿಚಾರವನ್ನ ತಿಳಿದುಕೊಳ್ಳೋಣ. ಹಾಗೂ ಇವರು ಉದಯ ಟಿವಿಯಲ್ಲಿ ನೇತ್ರಾವತಿ ಎಂಬ ಧಾರಾವಾಹಿಯನ್ನು ಕೂಡ ನಿರ್ಮಿಸುತ್ತಿದ್ದರು. ಇವರು ಪಿ ಆರ್ ಕೆ ಆಡಿಯೋದ ಸ್ಥಾಪಕ ಹಾಗೂ ಮಾಲೀಕರು ಕೂಡ ಆಗಿದ್ದರು ಹೊಂದಿದೆ. ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರು ಭಾರತೀಯ ಚಿತ್ರನಟ, ಹಿನ್ನೆಲೆ ಗಾಯಕ ಹಾಗೂ ದೂರದರ್ಶನದ ನಿರೂಪಕ ಎಂದೇ ಹೇಳಬಹುದು. ಇನ್ನು ಹಾಡುಗಳನ್ನು ಹಾಡುವುದಂತೂ ಇವರ ವಾಯ್ಸ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ನನಗಂತೂ ಇವರ ವಾಯ್ಸ್ ಕೇಳೋದಂದರೆ ತುಂಬಾ ಇಷ್ಟ. ಇವರು ಹಾಡಿರ್ತಕ್ಕಂಥ ಹಾಡು, ಅದರಲ್ಲೂ ಡ್ಯಾನ್ಸ್ ಅಂತೂ ಕೇಳಲೇಬೇಡಿ, ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಡ್ಯಾನ್ಸಲ್ಲಿ ಇವ್ರನ್ನ ಮೀರ್ಸೋದಕ್ಕೆ ಯಾರಿಗೂ ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸನ್ನು ಆಡ್ತಾ ಇದ್ರು. ಪವರ್ ಸ್ಟಾರ್ ಅಂದರೆ ಮೊದಲಿಗೆ ನೆನಪಿಗೆ ಬರೋದೇ ಡ್ಯಾನ್ಸಿಂಗ್ ಸ್ಟಾರ್, ಪವರ್ ಸ್ಟಾರ್ ಹಾಗೂ ಪುನೀತ್ ರಾಜ್‌ಕುಮಾರ್ ಎಂಬ ಹೆಸರು. ಇವರು ಮೂವತ್ತೆರಡು ಚಲನಚಿತ್ರಗಳಲ್ಲಿ ಕನ್ನಡದಲ್ಲಿ ನಾಯಕ ನಟನ ಪಾತ್ರರಾಗಿ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಒಳ್ಳೆಯ ಹಿಟ್ಟಾಗಿ ಒಳ್ಳೆಯ ಹೆಸರು ಗಳಿಸಿರುವಂತಹ ಸಿನಿಮಾಗಳೇ ಆಗಿದೆ. ಇನ್ನು ಬಾಲ್ಯದಲ್ಲಿ ತನ್ನ ತಂದೆ ಅಭಿನಯಿಸಿರುವಂತಹ ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಪುನೀತ್ ರಾಜ್‌ಕುಮಾರ್ ಅವರು ಮೊದಲ ಬಾರಿಗೆ ನಾಯಕ ನಟನಾಗಿ ಸಿನಿಮಾ ಪ್ರಾರಂಭ ಮಾಡಿದ್ದು ಎರಡ್ ಸಾವಿರದ ಎರಡರಲ್ಲಿ ಅಪ್ಪು ಚಿತ್ರಕ್ಕೆ. ಆ ಒಂದು ಸಿನಿಮಾ ಅಂತೂ ಇವತ್ತಿಗೂ ಕೂಡ ಕೇಳಿದರೂ ನೋಡಿದರೂ ಕೂಡ ಮತ್ತೊಮ್ಮೆ ನೋಡಬೇಕು, ಮತ್ತೊಮ್ಮೆ ಕೇಳಬೇಕು ಆ ಹಾಡುಗಳನ್ನು ಎಂದು ಅನಿಸುತ್ತದೆ. ಇನ್ನು ಅವರು ನಟಿಸಿರುವಂತಹ ನಲವತ್ತಾರು ಒಟ್ಟಾರೆಯಾಗಿ ನಟಿಸಿರುವಂತಹ ನಲವತ್ತಾರು ಸಿನಿಮಾಗಳು ಯಾವುದು ಎಂದು ನೋಡೋಣ. ಪ್ರೇಮದ ಕಾಣಿಕೆ, ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ವಸಂತ ಗೀತ, ಭೂಮಿಗೆ ಬಂದ ಭಗವಂತ, ಭಾಗ್ಯವಂತ, ಹೊಸ ಬೆಳಕು, ಚಲಿಸುವ ಮೋಡಗಳು, ಭಕ್ತ ಪ್ರಹ್ಲಾದ, ಎರಡು ನಕ್ಷತ್ರಗಳು, ಯಾರಿವನು, ಬೆಟ್ಟದ ಹೂ, ಶಿವ ಮೆಚ್ಚಿದ ಕಣ್ಣಪ್ಪ, ಪರಶುರಾಮ್. ಒಟ್ಟಾರೆಯಾಗಿ ಇವರು ಹದಿನಾಲ್ಕು ಸಿನಿಮಾಗಳಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಮೂವತ್ತೆರಡು ಕನ್ನಡ ಚಿತ್ರರಂಗದಲ್ಲಿ ನಟಿಸಿರುವಂತಹ ಸಿನಿಮಾಗಳು ಯಾವುವೆಂದರೆ ಅಪ್ಪು, ಅಭಿ, ವೀರ ಕನ್ನಡಿಗ, ಮೌರ್ಯ, ಆಕಾಶ್, ನಮ್ಮ ಬಸವ, ಅಜಯ್, ಅರಸು, ವಂಶಿ, ಮಿಲನ ಬಿಂದಾಸ್, ರಾಜ್, ರಾಮ್, ಪೃಥ್ವಿ, ಜಾಕಿ, ಹುಡುಗರು, ಪರಮಾತ್ಮ, ಅಣ್ಣ ಬಾಂಡ್, ಯಾರೇ ಕೂಗಾಡಲಿ, ಮೈತ್ರಿ, ನಿನ್ನಿಂದಲೇ, ಚಕ್ರವ್ಯೂಹ, ದೊಡ್ಡ ಚಕ್ರವ್ಯೂಹ, ದೊಡ್ಮನೆ ಹುಡುಗ, ರಾಜಕುಮಾರ, ಅಂಜನಿ ಪುತ್ರ, ನಟಸಾರ್ವಭೌಮ, ಯುವರತ್ನ, ಜೇಮ್ಸ್, ಲಕ್ಕಿ ಮ್ಯಾನ್, ಗಂಧದ ಗುಡಿ ಹಾಗೂ ಪವರ್. ಇವರು ಕೊನೆಯದಾಗಿ ಅವರು ನಿಧನಗೊಳ್ಳುವುದಕ್ಕಿಂತ ಮುಂಚೆಯಾಗಿ ಮಾಡಿದಂತಹ ಕೊನೆಯ ಸಿನಿಮಾ ಎಂದರೆ ಅದು ಗಂಧದ ಗುಡಿ.
ಹಾಗೂ ಇವರು ಒಂದಷ್ಟು ಸಿನಿಮಾಗಳಲ್ಲಿ ಒಂದಷ್ಟು ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅದು ಯಾವುದು ಎಂದು ನೋಡೋಣ ಬನ್ನಿ. ರಾಷ್ಟ್ರ ಪ್ರಶಸ್ತಿ ಅತ್ಯುತ್ತಮ ಬಾಲನಟ ಅದು ಬೆಟ್ಟದ ಹೂ ಸಿನಿಮಾಗೆ ಬಂದಿದೆ. ಹಾಗೂ ಚಲಿಸುವ ಮೋಡಗಳು ಮತ್ತು ಎರಡು ನಕ್ಷತ್ರಗಳು ಇದಕ್ಕೂ ಕೂಡ ಅತ್ಯುತ್ತಮ ಬಾಲನಟ ಪ್ರಶಸ್ತಿ ಬಂದಿದೆ. ಇನ್ನು ಅತ್ಯುತ್ತಮ ನಟ ಎಂಬ ಪ್ರಶಸ್ತಿ ಹಾಗೂ ಜಾಕಿ ಸಿನಿಮಾಗಳಿಗೆ ಬಂದಿದೆ. ಹಾಗೂ ಇವರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಇನ್ನು ಇವರು ನಲವತ್ತಾರು ಉಚಿತ ಶಾಲೆಗಳು, ಹದಿನಾರು ವೃದ್ಧಾಶ್ರಮಗಳು, ಹತ್ತೊಂಬತ್ತು ಗೋಶಾಲೆಗಳು ಹಾಗೂ ಹದಿನೆಂಟು ನೂರು ಮಕ್ಕಳ ಪೂರ್ತಿ ಉಚಿತ ಶಿಕ್ಷಣವನ್ನು ಇವರು ವಹಿಸಿಕೊಂಡಿದ್ದಾರೆ. ಇವರು ಇವರು ಮಾಡಿರ್ತಕ್ಕಂತಹ ಸಾಧನೆಯನ್ನ ಇವತ್ತಿಗೂ ಕೂಡ ಯಾರ ಬಳಿಯಲ್ಲೂ ಹೇಳಿಕೊಂಡಿಲ್ಲ. ಅತ್ಯುತ್ತಮ ಹಾಗೂ ಜನ ಮೆಚ್ಚಿದ ಅತಿ ದೊಡ್ಡ ನಾಯಕ ಅಂದರೆ ಅದು ನಮ್ಮ ಪವರ್ ಸ್ಟಾರ್ ಪುನೀತ್. ಈ ದುರಾದೃಷ್ಟ ಆದರೆ ನಮ್ಮೆಲ್ಲರ ದುರಾದೃಷ್ಟ ಹೇಗಿತ್ತು ನೋಡಿ. ಇವರು ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಬೆಂಗಳೂರಿನ ವಿಕ್ರಮ್ ಆಸ್ಪತ್ರೆಯಲ್ಲಿ ಇವರು ನಿಧನರಾದರು.
ತೊಂದರೆಯಲ್ಲಿ.
ಡಾಕ್ಟರ್ ರಾಜ್‌ಕುಮಾರ್ ಅವರ ಕುಟುಂಬ ನೇತ್ರದಾನ ಮಾಡುವುದಕ್ಕೆ ಹಲವು ವರ್ಷಗಳಿಂದ ಅವರು ಹಾಗೂ ಸರ್ಕಾರದವರು ಇವರನ್ನು ಡಾಕ್ಟರ್ ರಾಜ್ ಸ್ಮಾರಕದ ಆವರಣದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಯಿತು. ಅಕ್ಟೋಬರ್ ಮೂವತ್ತರಂದು ಅಂತ್ಯ ಸಂಸ್ಕಾರ ಮಾಡಲಾಯಿತು ಅಂತ್ಯ ಸಂಸ್ಕಾರ ಮಾಡಲಾಯಿತು. ಎಂದಿಗೂ ಯಾವತ್ತಿಗೂ ಯಾವ ಎಂದಿಗೂ ಯಾವ ಕ್ಷಣವೂ ಯಾವ ದಿನವೂ ಮರೆಯಲಾಗದ ಒಂದು ಹೆಸರು ಎಲ್ಲರ ಮನ ಎಂದರೆ ಅದು ಅದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕ ರಾಜರತ್ನ ಎಂದೇ ಪ್ರಸಿದ್ಧವಾಗಿರುವ ಪವರ್ ಸ್ಟಾರ್ ಅಪ್ಪು. ಇವರು ಡಾಕ್ಟರನ್ನು ಎಂದಿಗೂ ಕೂಡ ಮರೆಯಲು ಮರೆಯಲು ಸಾಧ್ಯವೇ ಇಲ್ಲ. ಸೊ ನಿಮಗೂ ಕೂಡ ಅಪ್ಪು ಎಂದರೆ ಇಷ್ಟ ಎಂದರೆ ದಯವಿಟ್ಟು ಜೈ ಅಪ್ಪು ಅಥವಾ ಅಪ್ಪು I love you ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ನಿಮ್ಮ ಪ್ರೀತಿ ಮತ್ತು ಸಹಕಾರ ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ.